Sira public ನ್ಯೂಸ್ಗೆ ಸ್ವಾಗತ. ರುಚಿಕರವಾದ ಶುದ್ಧ ಬೆಲ್ಲ ಹಾಗೂ ಶೇಂಗಾದಿಂದ ತಯಾರು ಮಾಡಿದ ಜೀನಿ ಶೇಂಗಾ ಚಿಕ್ಕಿ ಇದೀಗ ಮಾರುಕಟ್ಟೆಯಲ್ಲಿ ಲಭ್ಯ. ಶಿರಾ ತಾಲೂಕಿನ ಕುಗ್ರಾಮವಾದ ಯರಗುಂಟೆ ಗ್ರಾಮದಲ್ಲಿ ಸಿರಿಧಾನ್ಯಗಳ ಜೀನಿ ಮಾಲ್ಟ್ ಪೌಡರ್ ಉದ್ಯಮ ಸ್ಥಾಪನೆ ಮಾಡಿ ರಾಷ್ಟ್ರೀಯ ಮಟ್ಟದಲ್ಲಿ ಜೀನಿ ಪ್ರಾಡಕ್ಟ್ಗಳನ್ನು ಪರಿಚಯಿಸಿ ಉದ್ಯಮದಲ್ಲಿ ಯಶಸ್ಸು ಕಂಡ ಜೀನಿ ಕಂಪನಿಯಿಂದ ಹನ್ನೊಂದು ವಿವಿಧ ಫುಡ್ ಪ್ರಾಡಕ್ಟ್ಗಳನ್ನು ತಯಾರು ಮಾಡಿ ಜನ ಬಳಕೆಗೆ ನೀಡಿ ಉತ್ತಮ ಫುಡ್ ಪ್ರಾಡಕ್ಟ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಜೀನಿ ಕಂಪನಿಯಿಂದ ಮತ್ತೊಂದು ವಿನೂತನ ಒಂದೊಳ್ಳೆ ಉತ್ತಮ ಗುಣಮಟ್ಟದ ಹನ್ನೆರಡನೇ ಪ್ರಾಡಕ್ಟ್ ಆಗಿ ರುಚಿಕರವಾದ ಎಲ್ಲ ಗ್ರಾಮಗಳ ಅಂಗಡಿ, ನಗರದ ಅಂಗಡಿ, ಮೆಡಿಕಲ್ ಶಾಪ್ ಹಾಗೂ ಮಾಲ್ಗಳಲ್ಲಿ ಲಭ್ಯವಾಗುವ ಜೀನಿ ಕಂಪನಿಯ ಕಡಲೆ ಬೀಜ ಹಾಗೂ ಬೆಲ್ಲದಿಂದ ತಯಾರಾದ ಉತ್ತಮ ಗುಣಮಟ್ಟದ ಫುಡ್ ಪ್ರಾಡಕ್ಟ್ ಶೇಂಗಾ ಚಿಕ್ಕಿಯನ್ನ ಮಾರುಕಟ್ಟೆಗೆ ಇಂದು ಬಿಡುಗಡೆ ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿ ಮಾತನಾಡಿದ ಜೀನಿ ಸಂಸ್ಥೆಯ ಸಂಸ್ಥಾಪಕ ದಿಲೀಪ್ ಕುಮಾರ್, ಹನ್ನೆರಡನೇ ಪ್ರಾಡಕ್ಟ್ ಆಗಿ ಜೀನಿ ಕಂಪನಿಯ ಶೇಂಗಾ ಚಿಕ್ಕಿ ಮಾರುಕಟ್ಟೆಗೆ ತಂದಿದ್ದೇವೆ. ರುಚಿಕರವಾದ ಶುದ್ಧ ಬೆಲ್ಲ ಹಾಗೂ ಕಡಲೆಕಾಯಿ ಬೀಜದಿಂದ ತಯಾರು ಮಾಡಿದ ಶೇಂಗಾ ಚಿಕ್ಕಿ ರುಚಿಕರವಾಗಿದ್ದು, ಪ್ರತಿಯೊಬ್ಬರಿಗೂ ಕೈಗೆಟುಕುವ ಬೆಲೆಯಲ್ಲಿ ಶೇಂಗಾ ಚಿಕ್ಕಿ ಶೀಘ್ರದಲ್ಲಿಯೇ ಪ್ರತಿಯೊಂದು ಅಂಗಡಿಯಲ್ಲಿ ದೊರೆಯಲಿದ್ದು, ಜನಸಾಮಾನ್ಯರು ಬಳಕೆ ಮಾಡುವ ಮೂಲಕ ನಮ್ಮ ಸಂಸ್ಥೆಯ ಬೆಳವಣಿಗೆಗೆ ಪ್ರೋತ್ಸಾಹಿಸಬೇಕಿದೆ ಎಂದರು. ಜನರ ಅಭಿರುಚಿಗೆ ತಕ್ಕಂತೆ ಹಾಗೂ ಸದಾ ಜನರ ಆರೋಗ್ಯದ ಬಗ್ಗೆ ಕಾಳಜಿ ಹೊಂದಿದ್ದು, ಸದಾ ಒಂದೊಳ್ಳೆ ಉತ್ತಮ ಗುಣಮಟ್ಟದ ಫುಡ್ ಪ್ರಾಡಕ್ಟ್ಗಳನ್ನು ಜನಸಾಮಾನ್ಯರಿಗೆ ನೀಡುವುದೇ ನಮ್ಮ ಜೀನಿ ಕಂಪನಿಯ ಮಹತ್ವದ ಹೆಜ್ಜೆ ಎಂದು ತಿಳಿಸಿದ ಮಾಲೀಕರಾದ ದಿಲೀಪ್ ಕುಮಾರ್. ಇದರ ಜೊತೆಗೆ ಯರಗುಂಟೆಯಂತಹ ಕುಗ್ರಾಮದಲ್ಲಿ ಉದ್ಯಮ ಸ್ಥಾಪನೆ ಮಾಡಿ ಬೇರೆಲ್ಲೂ ಕೂಡ ಉದ್ಯಮವನ್ನ ಸ್ಥಾಪಿಸದೆ ಸ್ಥಳೀಯ ಯುವಕರಿಗೆ ತನ್ನ ಹುಟ್ಟೂರಲ್ಲೇ ಉದ್ಯೋಗ ನೀಡಿರುವುದಕ್ಕೆ ಮುಂದಾಗಿದ್ದು, ಎಷ್ಟೋ ಯುವಕ ಯುವತಿಯರ ಬಡವರ ಪಾಲಿಗೆ ಸಂಜೀವಿನಿಯಾಗಿ ಕೆಲಸ ನಿರ್ವಹಿಸುತ್ತಿದೆ. ಇಂತಹ ಒಂದೊಳ್ಳೆ ಕೆಲಸ ಮಾಡಿರುವುದಕ್ಕೆ ಹರ್ಷ ಮೂಡಿಸುವುದರ ಜೊತೆಗೆ ಸಾರ್ಥಕತೆ ಮನೋಭಾವ ಮೂಡಿಸುತ್ತದೆ ಎಂದರು.
ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ಜೀನಿ ಕಡಲೆ ಬೀಜದ ಚುಕ್ಕಿ ಇವತ್ತು ಮಾರ್ಕೆಟ್ಗೆ ಲಭ್ಯ ಆಗ್ತಾ ಇದೆ. ಇವತ್ತು ನಮ್ಮ ಜೀನಿ ಕಂಪ್ನಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅಂದರೆ ಯಂತ್ರ ಪೂಜೆಗಳ ಮಾಡುವ ಮುಖಾಂತರ ನಮ್ಮ ಜೀನಿ ಕಡಲೆ ಬೀಜ ಚುಕ್ಕಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೀನಿ ಕಂಪ್ನಿಲಿ ಇದು ಹನ್ನೊಂದನೇ ಪ್ರಾಡಕ್ಟ್ ಆಗ್ತಾ ಇದೆ, ಹನ್ನೊಂದರಿಂದ ಹನ್ನೆರಡನೇ ಪ್ರಾಡಕ್ಟ್ ಆಗ್ತಾ ಇದೆ. ತುಂಬ ಖುಷಿ ಆಗ್ತಿದೆ. ಏನು ಜೀನಿಯವ್ರು ಎಲ್ಲ ಪ್ರಾಡಕ್ಟ್ ಮಾಡ್ತಾ ಇದ್ದಾರೆ ಅಂತ ನೀವು ಅಂದ್ಕೊಳ್ಬೋದು. ಆದರೆ ಏನು ಅಂತ ಅಂದರೆ, ಒಂದು ಕಂಪ್ನಿ ಅಂತ ಅಂದಮೇಲೆ ಒಂದೇ ಪ್ರಾಡಕ್ಟ್ ಮೇಲೆ ಯಾವುದು ನಿಂತ್ಕೋಬಾರ್ದು. ಯಾಕೆಂದರೆ ಒಂದು ಕಂಪ್ನಿಲಿ ಬೇಸಿಗೆ ಕಾಲದಲ್ಲಿ ಜೈ ಕಡಿಮೆ ಆಗುತ್ತೆ, ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತೆ. ಅವಾಗೇನಾಗುತ್ತೆ, ಕಂಪ್ನಿಗೆ ಹೊರೆ ಆಗುತ್ತೆ. ಎಲ್ಲ ಥರ ಒಂದು ಹತ್ತು ಇಪ್ಪತ್ತು ಥರ ಪ್ರಾಡಕ್ಟ್ ಇದ್ರೆ ಏನಾಗುತ್ತೆ, ಒಂದೇ ಲೆವೆಲಲ್ಲಿ ಕಂಪ್ನಿ ಲೆವೆಲ್ ನಡೆಯುತ್ತೆ ಅನ್ನೋ ಉದ್ದೇಶದಿಂದ. ಹಾಗೂ ನಮ್ಮ ಜನಗಳಿಗೆ ಏನಾಗ್ತಾ ಇದೆ ಅಂತಂದರೆ, ಈಗ ಎಲ್ಲರೂ ನೋಡಿ ಬೇರೆ ಬೇರೆ ಕೆಮಿಕಲ್ ಹಾಕಿರೋ ಅಂಥ ಚಾಕ್ಲೇಟ್ಗಳು ತಿಂತಾ ಇದ್ದಾರೆ. ನಾವು ಒಂದು ಒಳ್ಳೆ ಫುಡ್ ಈಗ ಮಾರ್ಕೆಟಲ್ಲಿ ಕಡಲೆಬೀಜ ಚುಕ್ಕಿ ಆಲ್ರೆಡಿ ಎಲ್ಲ ಕಡೆಯೂ ಸಿಗ್ತಾ ಇದೆ. ನಮ್ಮ ಜೀನಿಯಿಂದಲೂ ಯಾಕೊಂದು ಕೊಡಬಾರ್ದು, ಯಾಕೊಂದು ಹೊಸತನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಕಡಲೆಬೀಜ ಚುಕ್ಕಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇನ್ನೇನು ಇನ್ನೊಂದು ಕೆಲವೇ ದಿನದಲ್ಲಿ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಎಲ್ಲ ದಿನಸಿ ಅಂಗಡಿ. ಯಾಕೆಂದರೆ ಇಷ್ಟು ದಿನ ನಮಗೆ ಖುಷಿ ವಿಚಾರ ಅಂತಂದರೆ, ಇಷ್ಟು ದಿನ ಮೆಡಿಕಲಲ್ಲಿ ಮಾತ್ರ ದೊರೆಯುತ್ತೆ, ದಿನಸಿ ಅಂಗಡಿಯಲ್ಲಿ ಮಾತ್ರ ದೊರೆಯುತ್ತೆ ಅಂತ ಹೇಳ್ತಾ ಇದ್ವಿ. ಆದರೆ ಎಲ್ಲೂ ಸಮೇತ ಚಿಲ್ಲರೆ ಅಂಗಡಿಯಲ್ಲಿ ದೊರೆಯುತ್ತೆ ಅಂತ ಹೇಳಿರಲಿಲ್ಲ. ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲೂ ಸಮೇತ ನಮ್ಮ ಜೀನಿ ತಲುಪ್ತಾ ಇದೆ, ಪ್ರತಿಯೊಂದು ಊರಲ್ಲೂ ಸಮೇತ ನಮ್ಮ ಜೀನಿ ತಲುಪ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ ಸರ್. ಯಾಕೆಂತಂದರೆ ಇವತ್ತು ನಮ್ಮ ಜೀನಿ ಕಡಲೆ ಬೀಜದ ಚುಕ್ಕಿ ಹಳ್ಳಿಲೂ ಸಮೇತ ತಲುಪ್ತಾ ಇದೆ. ಅಂದರೆ ಪ ಪ್ರತಿ ಟೌನಲ್ಲಿ ಮಾತ್ರ ಇತ್ತು, ಇವತ್ತು ನಮ್ಮ ಜೀನಿ ಚುಕ್ಕಿ ಹಳ್ಳಿಲೂ ದೊರೆಯುತ್ತೆ ಅನ್ನೋದು ತುಂಬ ಖುಷಿ ಆಗ್ತಾ ಇದೆ. ಇದೇ ರೀತಿ ನಮ್ಮ ಜೀನಿಗೆ ಯಾವ ರೀತಿ ಸಪೋರ್ಟ್ ಕೊಟ್ಟರು ಅದೇ ರೀತಿ ಇನ್ನು ಮುಂದೆನೂ ಸಪೋರ್ಟ್ ಕೊಡಿ, ಇನ್ನೂ ಎತ್ತರಕ್ಕೆ ಬೆಳೆಸಬೇಕು ಅಂತ ಅಂದು ನಿಮ್ಮೆಲ್ಲರನ್ನ ಕೇಳ್ಕೊಳ್ತಾ ಇದ್ದೀನಿ
ಸರ್, ಮಾರ್ಕೆಟಲ್ಲಿ ಚಿಕ್ಕಿಗಳು ತುಂಬಾನೇ ಇದಾವೆ. ಆ ಚಿಕ್ಕಿಗಳು ಈ ಚಿಕ್ಕಿಗೆ ಏನು ಡಿಫ್ರೆನ್ಸ್ ಇರುತ್ತೆ
ಸರ್. ಅಂದರೆ ಏನು ಅಂತಂದರೆ, ಇದರಲ್ಲಿ ಯಾ ಸಕ್ಕರೆ ಆ್ಯಡ್ ಮಾಡಲ್ಲ. ಆದರೆ ಪ್ಯೂರ್ ಅಂದರೆ ಬೆಲ್ಲ, ಪ್ಯೂರ್ ಬೆಲ್ಲ, ಬೆಲ್ಲ ಕಡಲೆ ಬೀಜ ಅಷ್ಟೇ ಸರ್. ಇದರಲ್ಲಿ ಗ್ಲುಕೋಸ್ ಮೂರೇ ಥರ ಬಿಟ್ಟರೆ ಬೇರೆ ಏನೂ ಆ್ಯಡ್ ಮಾಡಲ್ಲ ಸರ್. ಅಂದರೆ ಪ್ಯೂರ್ ಮಾರ್ಕೆಟಲ್ಲಿ ಏನಿದೆಯೋ ಅದೇ ಥರ ಇದೆ, ಆದರೆ ಅದರಲ್ಲಿ ಸ್ವಲ್ಪ ಪ್ರಮಾಣನೂ ಸಕ್ಕರೆ ಇಲ್ದಂಗೆ ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ಕೊಡ್ತಾ ಇದ್ದೀವಿ ಸರ್. ಅಂದರೆ ಒಂದು ತಿಂದರೆ, ಏ ಒಂದು ಚೆನ್ನಾಗಿರೋ ಪ್ರಾಡಕ್ಟ್ ತಿಂದೆ, ಕಡಲೆ ಬೀಜ ಚುಕ್ಕಿ ತುಂಬ ಚೆನ್ನಾಗಿತ್ತಪ್ಪ ಅನ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ತರ್ತಾ ಇದ್ದೀವಿ ಸರ್.
ಸರ್? ಇದಕ್ಕೆ ಏನೋ ಬ್ರಾಂಡ್ ಅಂಬಾಸಿಡರ್ ಅಥವಾ ನೀವೇ ಬ್ರಾಂಡ್ ಅಂಬಾಸಿಡರ್?
ಸರ್, ನಮ್ಮ ಜೀನಿ ಕಂಪ್ನಿಲಿ ಯಾವುದೇ ಪ್ರಾಡಕ್ಟ್ ಬಂದರೂ ಕಮ್ ನಮ್ಮ ಪ್ರಾಡಕ್ಟಿಗೆ ನಾವೇ ಅಂಬಾಸಿಡರ್ ಸರ್, ಬೇರೆ ಯಾರೂ ಇಲ್ಲ ಸರ್.
ಕಾರಣ ಏನು ಸರ್? ಏನಕ್ಕೆ ಯಾರನ್ನ ಬೇರೆ ತಗೊಳ್ತಾರೆ, ನೀವೇ ಯಾಕೆ ಇದು ಮಾಡ್ತಾ ಇದ್ದೀರಾ ಅಂತ?
ಸರ್ ಈಗ ಒಂದು ಹೊರೆ ಕಡಿಮೆ ಅನ್ನೋಕ್ಕಲ್ಲ ಸರ್, ಈಗ ವ್ಯವಸಾಯ ಮಾಡೋದಕ್ಕೂ ವ್ಯವಸಾಯ ಮಾಡ್ತಾ ಇರ್ತಾರೆ ಸರ್.
ಅಂದ್ರೆ ಹೊರೆ ಕಮ್ಮಿ ಮಾಡೋಕ್ಕ ಕಸ್ಟಮರ್.
ಈಗ ಸೊಪ್ಪು ಬೆಳೆಯೋದು ಹೇಗೆ ಅಂತಂದು ಆ ವ್ಯವಸಾಯಗಾರನ ಬೆಳೆ ಮಾತ್ರ ಗೊತ್ತಿರುತ್ತೆ ಸರ್. ಅದನ್ನ ಯಾರನ್ನೋ ತಂದುಬಿಟ್ಟು ಸೊಪ್ಪು ಈ ರೀತಿ ಬೆಳಿತೀವಿ ಅಂದರೆ ಅವ್ರಿಗೆ ಗೊತ್ತಿರಲ್ಲ ಸರ್. ಈ ಜ ಚುಕ್ಕಿ ಯಾವ ರೀತಿ ರೆಡಿ ಆಗುತ್ತೆ, ಕಡಲೆ ಬೀಜ ಯಾವ ರೀತಿ ಆಗುತ್ತೆ, ಅದರಲ್ಲಿ ಬೆಲ್ಲ ಎಲ್ಲಿಂದ ತರ್ತೀವಿ ಅಂತ ಪೂರ್ತಿ ಜ್ಞಾನ ನಮಗಿರುತ್ತೆ ಸರ್. ನಾವೇ ಜನಗಳಿಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಅದನ್ನು ಅರ್ಥ ಮಾಡ್ಕೊಳ್ತಾರೆ ಸರ್. ಈಗ ಏನೂ ಗೊತ್ತಿಲ್ಲದನ್ನ ತಂದುಬಿಟ್ಟು ನಾವೇನಾದರೂ ಇದಕ್ಕೆ ಬಿಟ್ಟರೆ ಅವರು ನಾವು ಸ್ಕ್ರಿಪ್ಟಲ್ಲಿ ಏನು ಕೊಟ್ಟಿರ್ತೀವಿ ಅದನ್ನು ಮಾತ್ರ ಹೇಳ್ತಾರೆ ಸರ್. ಅದರಿಂದ ನಮ್ಮ ಕಂಪ್ನಿಗೆ ನಾವೇ ಅಂಬಾಸಿಡರ್ ಆಗಿದ್ರಿಂದ ಈ ಮಟ್ಟಕ್ಕೆ ಬೆಳೀತಾ ಇದೆ ಸರ್. ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮಗೆ ಸಪೋರ್ಟ್ ಇರೋದ್ರಿಂದ ಸರ್, ಯಾಕೆಂದರೆ ಅವರ ಜ್ಞಾನನ ನಮಗೆ ತಿಳಿಸಿರೋದ್ರಿಂದ ನಾವು ಈ ಮಟ್ಟಕ್ಕೆ ಬರೋ ಕಾರಣ. ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಇವತ್ತು ನಮ್ಮ ಜೀನಿ ಕಂಪ್ನಿಗೆ ಫಸ್ಟ್ ಒಂದು ಫೇಸ್ಬುಕ್ ಲೈವ್ ಮಾಡಿ ಮಾಡಿದಂಥ ವ್ಯಕ್ತಿ ಇವರೇ ಸರ್. ಆದರೆ ನಮ್ಮ ಶಿರಾ ಇವರೇ ಸರ್ ಮಾಡಿದ್ದು. ಈ ಮಟ್ಟಕ್ಕೆ ಬರೋದಕ್ಕೆ ಇವರು ಕಾರಣ ಇದ್ದಾರೆ. ಆದರೆ ನಮ್ಮ ಜೀನಿ ಕಂಪ್ನಿ ಬೆಳೆಯೋದಕ್ಕೆ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು, ಯೂಟ್ಯೂಬೇ ಕಾರಣ ಸರ್. ಆದರೆ ಇಷ್ಟು ದೊಡ್ಡ ಮಟ್ಟದಕ್ಕೆ ಬೆಳೆಯೋದಕ್ಕೆ ಅದೇ ಕಾರಣ. ನೀವೆಲ್ಲರೂ ನಮ್ಮ ವಿಡಿಯೋ ನೋಡಿ ಜೀನಿ ಬಳಸೋದ್ರಿಂದ ಏನಾಯಿತು ಪ್ರತಿಯೊಬ್ಬರಿಗೂ ತಿಳಿಸೋದ್ರಿಂದ ನಮ್ಮ ಜೀನಿ ಕಂಪ್ನಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬಂತು ಸರ್.
ಸರ್, ಪ್ರೈಸ್ ಎಷ್ಟು ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಸರ್ ಮಾಮೂಲಿ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಸರ್. ಆದರೆ ಮಾಮೂಲಿ ಏನಿದೆಯೋ ಮಾರ್ಕೆಟಲ್ಲಿ ಏನಿದೆಯೋ ಅದೇ ಸರ್, ಬೇರೆ ಏನೋ ಏನಿಲ್ಲ. ಐದು ರೂಪಾಯಿ ಇದೆಯೋ ಏನು ಅಂತಂದರೆ ಐದು ರೂಪಾಯಿ ಈ ಥರನೂ ಸಿಗುತ್ತೆ, ಐದು ರೂಪಾಯಿ ವಿತ್ ಕವರು ಸಿಗುತ್ತೆ, ವಿತೌಟ್ ಕವರು ಸಿಗುತ್ತೆ. ಅಂದರೆ ಅಂದರೆ ಎಲ್ಲ ರೀತಿಯೂ ಕೊಡಬೇಕನ್ನೋ ಉದ್ದೇಶದಿಂದ ಎಷ್ಟೋ ಜನ ಅಂಗಡಿಲಿ ಹೋದಾಗ ಏನಾಗುತ್ತೆ, ಪ್ರತಿದಿನ ಕೈ ಇಕ್ತಾ ಇದ್ರೆ ಹಿಂಗೆ ಓಪನ್ ಮಾಡಿ ಕೈ ಇಕ್ತಾ ಇದ್ರೆ ಅಷ್ಟು ಜನಕ್ಕೆ ಬೇಜಾರಾಗುತ್ತೆ. ಆದರೆ ಈ ಥರ ಪಾಕೆಟ್ ಏನಾದರೂ ಐದು ರೂಪಾಯಿ ಬಂದರೆ ಇದನ್ನು ಮುಟ್ಟೆ ಇರಲ್ವಲ್ಲ ಸರ್. ಅಂದರೆ ಪ್ಯೂರು, ಎಲ್ಲೂ ಯಾವುದು ಕೆಮಿಕಲ್ ಆ್ಯಡ್ ಆಗಲ್ಲ, ಯಾರು ಮುಟ್ಟಿರಲ್ಲ, ಧೂಳಾಗಲ್ಲ ಅನ್ನೋ ಉದ್ದೇಶದಿಂದ ಒಂದು ಹೆಲ್ತಿ ಪ್ರಾಡಕ್ಟ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಥರ ಮಾರ್ಕೆಟಿಗೆ ತರ್ತಾ ಇದ್ದೀವಿ ಸರ್.
ಸರ್, ನೆಕ್ಸ್ಟ್ ಪ್ರಾಡಕ್ಟ್ಸ್ ಸರ್ ಇದು ವಾಟರ್ದು ಯಾವ ಸರ್?
ಸರ್ ನೆಕ್ಸ್ಟು ಆರನೇ ತಿಂಗಳಲ್ಲಿ ವಾಟರ್ ಬರುತ್ತೆ ಸರ್. ಆದರೆ ಸ್ಪೆಷಲ್ ನಮ್ಮ Jeeni water and Jeeni Jerry water ಎರಡೂ ಸಮೇತ ಆರನೇ ತಿಂಗಳಲ್ಲಿ ಮಾರ್ಕೆಟಿಗೆ ಬರುತ್ತೆ ಸರ್.
ಸರ್, ಹನ್ನೆರಡು ಪ್ರಾಡಕ್ಟ್ ಇಲ್ಲಿ ಸೀಮಿತ ಆಗುತ್ತಾ ಅಥವಾ ಇಪ್ಪತ್ತೊಂದು ಪ್ರಾಡಕ್ಟ್ಸ್ ಏನೋ ಬರೋ ಚಾನ್ಸಸ್ ಇದೆಯಾ
ಸರ್ ಇಲ್ಲ ಸರ್, ಅಂದರೆ ಮಾರ್ಕೆಟಲ್ಲಿ ನಾವು ಬೆಳಿಬೇಕು ಅಂದರೆ ಹೊಸತನ ತರ್ತಲೇ ಇರಬೇಕು. ಯಾಕೆಂದರೆ ಒಂದು ಕಂಪ್ನಿ ಅಂದರೆ ಒಂದ್ರ ಮೇಲೆ ಡಿಪೆಂಡ್ ಆಗಬಾರ್ದು ಸರ್, ಎಲ್ಲಾದ್ರ ಮೇಲೂ ಡಿಪೆಂಡ್ ಆದರೆ ಇವತ್ತು ನೋಡಿ ಸರ್, ವಿದೇಶಿ ಕಂಪ್ನಿ ನೂರೈವತ್ತು ಪ್ರಾಡಕ್ಟ್ ಇರ್ತವೆ. ಯಾಕೆಂದ್ರೆ ಅವ್ರು ಏನು ಮಾಡ್ತಾರೆ, ಈ ಈ ಬಿಸ್ನೆಸ್ ಕಡಿಮೆ ಆಯ್ತು ಅಂದ್ರೆ ಇನ್ನೊಂದು, ಇನ್ನೊಂದು ಕಡಿಮೆ ಆಯ್ತು ಅಂದ್ರೆ ಇನ್ನೊಂದು, ಆ ಥರ ಉದ್ದೇಶದಿಂದ ಕಂಪ್ನಿ ಬೆಳೀತಾ ಇದೆ ಸರ್. ನಮ್ಮದು ಸಮೇತ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಜಾಸ್ತಿ ಮಾಡಬೇಕು, ನಾವು ಸಮೇತ ಸದೃಢರಾಗಬೇಕು ಅನ್ನೋ ಉದ್ದೇಶ ಏನಾದರೂ ಇದ್ದರೆ ನಾವು ಹಂಡ್ರೆಡ್ ಪರ್ಸೆಂಟು ಪ್ರಾಡಕ್ಟ್ನ ಜಾಸ್ತಿ ಮಾಡಲೇಬೇಕು ಸರ್.
ಸರ್? ಎಲ್ಲ ಬ್ರಾಂಚಸ್ ಎಲ್ಲ ಇಲ್ಲೇ ಮಾಡ್ತಾ ಇದ್ದಾರಲ್ಲ, ಹೊರಗಡೆ ಮಾಡೋಕೆ ಪ್ಲಾನ್ಸ್ ಇಲ್ವಾ? ಅದು ಯಾವ್ದು ಏನಕ್ಕೆ ಅಂತ ಇದೆಯಾ ಎಲ್ಲ
ಸರ್ ಇಲ್ಲಿ ಲೋಕಲಲ್ಲಿ ಉದ್ಯೋಗ ಕೊಟ್ಟಂಗಾಗುತ್ತೆ ಅಂತ ಸರ್. ಈಗ ಹೊರಗಡೆನೂ ಮಾಡ್ಬೋದು ಸರ್, ಹೊರಗಡೆ ಕೊಟ್ಟರು ನಮ್ಮ ಕನ್ನಡಿಗರೇ ಉದ್ಯೋಗ ಕೆಲಸ ಮಾಡೋದು. ಆದರೆ ಲೋಕಲಲ್ಲಿ ತುಂಬ ಕಷ್ಟ ಇದೆ ಸರ್. ಈಗ ನೋಡಿ, ಪ್ರತಿದಿನ ಏನಿಲ್ಲ ಅಂದರೆ ಐದಾರು ಜನ ಕೆಲಸ ಕುಡಿಕೆ ಬರ್ತಾರೆ ಸರ್. ಆ ಕೆಲಸಕ್ಕೆ ನಮ್ಮಲ್ಲೇ ಲೋಕಲಲ್ಲಿ ಮಾಡಿ ಲೋಕಲಲ್ಲಿ ಕೆಲಸ ಕೊಟ್ಟರೆ ಆರಾಮಾಗಿರ್ತಾರೆ ಸರ್. ಈಗ ನೋಡಿ, ನಮ್ಮ ಯರಗುಂಟೆ ಸುತ್ತಮುತ್ತ ಒಂದು ಹತ್ತು ಹಳ್ಳಿಗೆ ಇದು ಆಧಾರ ಆಗಿದೆ ಸರ್. ಆದರೆ ತುಂಬ ಖುಷಿ ಪಡ್ತಾರೆ ಆ ಹತ್ತು ಹಳ್ಳಿಯರ ಸಮೇತ, ಏ ನಮಗೊಂದು ಎಂಪ್ಲಾಯ್ ಸೃಷ್ಟಿ ಆಯ್ತಪ್ಪ, ನಮಗೊಂದು ಒಳ್ಳೆಯ ಉದ್ಯೋಗ ಸೃಷ್ಟಿ ಆಯ್ತು ಅಂತ ತುಂಬ ಖುಷಿ ಪಡ್ತಾರೆ ಸರ್.
ಸರ್? ಫುಡ್ ಪ್ರಾಡಕ್ಟ್ ಮೀಸಲಿರ್ತೀರಾ ಅಥವಾ ಜೀನಿ ಕಂಪ್ನಿ ಬೇರೆ ಏನಾದ್ರು ಮುಂಚೆ ಪ್ಲಾನ್ಸ್ ಇದೆ ಸರ್, ಬೇರೆ ಬೇರೆ ಏನಾದ್ರು?
ಇಲ್ಲ ಸರ್, ಅಂದರೆ ಬರ್ತಾ ಬರ್ತಾ ಎಲ್ಲ ಥರನೂ ಬರ್ತವೆ ಸರ್. ಫುಡ್ಡು ಪ್ರಾಡಕ್ಟು ಇರ್ತವೆ, ಬೇರೆ ಪ್ರಾಡಕ್ಟು ಇರ್ತವೆ, ಆದರೆ ಜನಗಳಿಗೆ ಹೆಲ್ಪ್ ಆಗೋಂಥ ಪ್ರಾಡಕ್ಟ್ ಮಾತ್ರ ಇರ್ತವೆ sir. Okay, thanks sir.
ಮೇಡಮ್, ಎಷ್ಟು ಖುಷಿ ಆಗ್ತಾ ಇದೆ ಇವತ್ತು ಜಿ ಡಿ ಪ್ರಾಡಕ್ಟ್ ಹನ್ನೆರಡನೇ ಲಾಂಚ್ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಿದೆ.
ಏನ್ ಪ್ರಾಡಕ್ಟ್ ಮೇಡಮ್ ಲಾಂಚ್ ಆಗಿರೋದು ಇವತ್ತು?
ಚಿಕ್ಕಿ.
ಚಿಕ್ಕಿ ಲಾಂಚ್ ಆಗಿದೆ.
ಹಾಂ.
ಎಲ್ಲ ಪ್ರಾಡಕ್ಟ್ ನೀವೇ ಬ್ರಾಂಡ್ ಅಂಬಾಸಿಡರ್ ಹೆಂಗೆ ಅಂತ?
ಅಂದರೆ ಅದು ಜೀನಿ ಅಂತ ಇದೆಯಲ್ಲ, ಅದು ಫಸ್ಟಿಂದನೂ ನಮ್ಮ ಅಪ್ಪಂಗೆ ಆಸೆ, ಫಸ್ಟಿಂದನೂ ಲಾಸ್ಟ್ವರೆಗೂ ನಾನೇ ಇರಬೇಕು ಅಂತ.
ಜೀನಿ ಅಂದ್ರೆ ಏನು ಅಂತ?
ಜೆ ಇ ಅಂದರೆ ನನ್ನ ಹೆಸರು, ಎನ್ ಐ ಅಂದರೆ ನಮ್ಮ ದೊಡ್ಡಪ್ಪನ ಮಗನ ಹೆಸರು ನಿತಿನ್ ಅಂತ.
ಏನ್ ಹೆಸರು?
ನಿತಿನ್ ಅಂತ.
ನಿಮ್ಮ ಹೆಸರು?
ಜೀವಿತ.
ಜೀವಿತ ಅಂತ. ಅದೇ ಎರಡನ್ನೂ ತಗೊಂಡು ಜೀನಿ ಅಂತ ಇಟ್ಟಿದ್ದಾರೆ.
ಹಾಂ.
ನೆಕ್ಸ್ಟ್ ಮತ್ತೆ ಪ್ಲಾನ್ಸ್ ಏನೇನಿದೆ ಅಪ್ಪಾಜಿ ಎಲ್ಲ?
ಇದನ್ನ ಬೆಳೆಸ್ಕೊಂಡು ಹೋಗೋದಷ್ಟೆ.
ನೆಕ್ಸ್ಟ್ ಯಾವ ಪ್ರಾಡಕ್ಟ್ ಮಾಡ್ತಾರೆ?
ನೆಕ್ಸ್ಟ್ ಏನ್ ಮಾಡ್ತಾರೆ ಪ್ರಾಡಕ್ಟ್ಸ್ ಅಂತ ಏನೋ ಹಿಂಟ್ಸ್ ಕೊಟ್ಟು ಕೊಟ್ಟಿದ್ದಾರೆ ನಿಮಗೆ? ಏನ್ ಮಾಡ್ತಾರೆ?
ಹಾಂ, ಅದೇ ವಾಟರ್ದೊಂದಿದೆ, ನೆಕ್ಸ್ಟು ನೋಡ್ಬೇಕಿನ್ನು.
ಎಷ್ಟು ಖುಷಿ ಅನ್ಸುತ್ತೆ ಮಕ್ಕಳು ಬೆಳ್ಕೊಂಡು?
ಖುಷಿ ಆಗುತ್ತೆ.
ಮತ್ತೆ ಟೋಟಲ್ ಏನೆಲ್ಲ ಬಯಸ್ತೀರಾ? ಟೋಟಲ್ ಏನೆಲ್ಲ ಬಯಸ್ತೀರಾ?
ಇನ್ನ ದೊಡ್ಡದಾಗಿ ಬೆಳೀಲಿ ಅಂತ ಬಯಸ್ತೀನಿ.
ಈಗ ಈ ಪ್ರಾಡಕ್ಟ್ ಬಗ್ಗೆ ಏನು ಹೇಳ್ತೀರಾ? ಇದು ಹೊಸದಾಗಿ ಮಾಡಿದ್ದೀರಾ.
ಅಂದರೆ ಚಿಕ್ಕಿ ಒಂಚೂರು ಚೆನ್ನಾಗಿದೆ, ಎಲ್ಲ ತಗೋಬೇಕು ಅಂತ ನನ್ನ ಆಸೆ.